ರಾಮ ಜನ್ಮಭೂಮಿಯ ಒಂದು ಆಂದೋಲನದಲ್ಲಿ ಸುಮಾರು 500 ವರ್ಷಗಳ ನಡೆದ ಆಂದೋಲನದಲ್ಲಿ ಸಾವಿರಾರು ಜನಗಳ ಒಂದು ಪ್ರಾಣತ್ಯಾಗ ನಡೆದಿದೆ. ಅದರಲ್ಲಿ ಈ ಒಂದು ಇತಿಹಾಸ ಪುಟಗಳಲ್ಲಿ ಒಬ್ಬ ವ್ಯಕ್ತಿ ಒಂದಿಷ್ಟು ಅಸ್ಪಷ್ಟವಾಗಿ ಎಲ್ಲೋ ಕೇಳಿಬರ್ತಾರೆ, ಓ ಎಲ್ಲೋ ಕೇಳಿದೀವಲ್ಲ, ಎಲ್ಲೋ ಓದಿದೀವಲ್ಲ ಅನ್ನೋದು. ಆ ವ್ಯಕ್ತಿಯ ಹೆಸರು ಕೆ.ಕೆ ನಾಯರ್ ಅಂತೇಳಿ. ರಾಮ ಮಂದಿರ ಏನು ಅವರು ಹಂಗಾಮಿಯಾಗಿ ಕಟ್ಕೊಂಡಿದ್ದಾರೆ, ಅದನ್ನು ದೊಡ್ಡ ದೇವಸ್ಥಾನವಾಗಿ ಕಟ್ಟಬೇಕು. ಆಮೇಲೆ ಆ ದೇವಸ್ಥಾನದ 500 ಮೀಟರಿನ ಸುತ್ತಳತೆಯಲ್ಲಿ ಯಾವ ಮುಸ್ಲಿಮರು ಪ್ರವೇಶ ಮಾಡಬಾರದು ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ಬಿಡ್ತಾರೆ. ಇದು ರಾಜಕೀಯ ವಲಯಗಳಲ್ಲಿ ಒಂದು ದೊಡ್ಡ ಅಲೆಯಾಗಿ ಸೃಷ್ಟಿಯಾಗುತ್ತೆ. ಮತ್ತು ಈ ವಿಷಯ ನೆಹರುವರೆಗೂ ತಲುಪಿಬಿಡುತ್ತೆ. ಆಗ ನೆಹರು ಕೆಂಡಾಮಂಡಲವಾಗಿ ಬಿಡ್ತಾರೆ. ಜಿಲ್ಲಾಧಿಕಾರಿಗೆ ಎಷ್ಟು ಧೈರ್ಯ ಅಂತೇಳಿ ಕೂಡಲೇ ಆ ಆದೇಶವನ್ನು ಹಿಂಪಡಿಬೇಕು ಅಂತ ಮತ್ತೆ ಇನ್ನೊಂದು ಆಜ್ಞೆ ಮಾಡ್ತಾರೆ. ಅದಕ್ಕೆ ಈ ಜಿಲ್ಲಾಧಿಕಾರಿ ಕೆ.ಕೆ ನಾಯರ್ ಅವರು ಖಂಡಿತವಾಗೂ ನಾನು ಆ ಆಜ್ಞೆಯನ್ನು ಆದೇಶ ಹಿಂಪಡೆಯಲ್ಲ ಅಂತ ಹೇಳಿಬಿಡ್ತಾರೆ. ನಮಸ್ಕಾರ. ಈಗ ನೋಡಿ, ದೇಶದಲ್ಲೇ ರಾಮಮಯವಾಗಿದೆ. ಅಂದರೆ 22 ಜನವರಿ ಅಯೋಧ್ಯೆಯಲ್ಲಿ ಏನು ರಾಮಲಲ್ಲಾನ ಒಂದು ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ, ಅದರ ಒಂದು ಅಲೆ ದೇಶದೆಲ್ಲೆಡೆ, ಬರೀ ನಮ್ಮ ದೇಶದಲ್ಲೇ ಅಲ್ಲ, ವಿದೇಶಗಳಲ್ಲೂ. ಈಗ ಸುಮಾರು 50% ಹಿಂದೂಗಳಿರುವ ಮೊರಿಷಿಯಸ್ನಲ್ಲಿ 22ನೇ ತಾರೀಕು ಅವರು ರಜಾವನ್ನು ಘೋಷಿಸಿದ್ದಾರೆ. ಆಮೇಲೆ ಸುಮಾರು 40% ಇರೋ ಗಯಾನ ಅನ್ನೋ ಒಂದು ದಕ್ಷಿಣ ಅಮೆರಿಕದ ದೇಶದಲ್ಲಿ ಅಲ್ಲಿನ ಹಿಂದೂಗಳು ಅವತ್ತು ಬಹಳ ಒಂದು ಭಕ್ತಿಯಿಂದ, ಭಾವಪರವಶತೆಯಿಂದ ವಿಜೃಂಭಣೆಯಾಗಿ ರಾಮನ ಒಂದು ಆರಾಧನೆಯನ್ನು ನಡೆಸ್ತೀವಿ ಅಂತ ಅವರು ಸರ್ಕಾರದ ಲೆವೆಲಿನಲ್ಲಿ ಅವರು ತೀರ್ಮಾನ ಮಾಡಿದ್ದಾರೆ. ಇನ್ನು ಅಮೆರಿಕ ಮತ್ತು ಇತರೆ ಹಲವಾರು ದೇಶಗಳಲ್ಲಿ ಈ ರಾಮನ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯನ್ನು ಅವರು ವಿಜೃಂಭಿಸ್ತಾರೆ. ಹೀಗೆ ರಾಮ ಜನ್ಮಭೂಮಿಯ ಒಂದು ಆಂದೋಲನದಲ್ಲಿ ಸುಮಾರು 500 ವರ್ಷಗಳ ನಡೆದ ಆಂದೋಲನದಲ್ಲಿ ಸಾವಿರಾರು ಜನಗಳ ಒಂದು ಪ್ರಾಣತ್ಯಾಗ ನಡೆದಿದೆ. ಅದರಲ್ಲಿ ಈ ಒಂದು ಇತಿಹಾಸ ಪುಟಗಳಲ್ಲಿ ಒಬ್ಬ ವ್ಯಕ್ತಿ ಒಂದಿಷ್ಟು ಅಸ್ಪಷ್ಟವಾಗಿ ಎಲ್ಲೋ ಕೇಳಿಬರ್ತಾರೆ, ಓ ಎಲ್ಲೋ ಕೇಳಿದೀವಲ್ಲ, ಎಲ್ಲೋ ಓದಿದೀವಲ್ಲ ಅನ್ನೋದು. ಆ ವ್ಯಕ್ತಿಯ ಹೆಸರು ಕೆ.ಕೆ ನಾಯರ್ ಅಂತೇಳಿ. ಈ ಕೆ.ಕೆ ನಾಯರು ಬಹಳ ಒಂದು ಪ್ರತಿಭಾವಂತ ವಿದ್ಯಾರ್ಥಿ. ಸಣ್ಣ ಕೇರಳದ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು. ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು 21ನೇ ವಯಸ್ಸಿನಲ್ಲೇ ಅವರು ಇಂಗ್ಲೆಂಡಿಗೆ ಹೋಗ್ಬಿಡ್ತಾರೆ. ಇಂಗ್ಲೆಂಡಿನಲ್ಲಿ ಹೋಗಿ ICS ಸ್ಪರ್ಧಾತ್ಮಕ ಒಂದು ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು ಆಮೇಲೆ ಈಗನೇ ಏನು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತಾರ, ಆ ಒಂದು ಸರ್ವೀಸಿಗೆ ಬಂದು 1945ರಲ್ಲಿ ನೇಮಕಗೊಳ್ತಾರೆ. ಇವರು ಉತ್ತರ ಪ್ರದೇಶದ ಒಬ್ಬ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿಕೊಂಡು ಮುಂದೆ 1949ರಲ್ಲಿ ಫೈಜಾಬಾದ್ ಅಂದರೆ ಈಗಿನ ಅಯೋಧ್ಯೆಯನ್ನು, ಆವಾಗ ಫೈಜಾಬಾದ್ ಒಂದು ಜಿಲ್ಲೆಯಾಗಿತ್ತು, ಅದರ ಒಂದು ಜಿಲ್ಲಾಧಿಕಾರಿಯಾಗಿ ಅವರು ನೇಮಕಗೊಳ್ತಾರೆ. ಅವರು ಜಿಲ್ಲಾಧಿಕಾರಿಯಾಗಿದ್ದಾಗ ಆವಾಗಲೂ ಈ ರಾಮ ಮಂದಿರದ ವಿವಾದ ನಡೀತಾನೆ ಇರುತ್ತೆ. ಕೆಲವು ದೂರುಗಳು ಬರ್ತವೆ. ನೋಡಿ, ನಾವು ಏನು ಮಸೀದಿ ಅಂತ ತಿಳ್ಕೊಂಡಿದ್ದೀವಿ, ಅಲ್ಲಿ ಬಾಲರಾಮನ ಒಂದು ಮೂರ್ತಿ ಇಟ್ಟುಬಿಟ್ಟಿದ್ದಾರೆ ಅಂಥೇಳಿ ಮುಸ್ಲಿಂ ಸಮುದಾಯ ಕಡೆಯಿಂದ ಒಂದು ಕಂಪ್ಲೇಂಟ್ ಹೋಗುತ್ತೆ. ಆ ಕಂಪ್ಲೇಂಟ್ ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರುವರೆಗೂ ಹೋಗುತ್ತೆ. ಆವಾಗ ನೆಹರು ಅಲ್ಲಿನ ಮುಖ್ಯಮಂತ್ರಿ ಗೋವಿಂದ ವಲ್ಲಭಾಯಿ ಪಂತ್ ಅವರಿಗೆ ಆದೇಶ ನೀಡ್ತಾರೆ, ನೋಡಿ ಇದರ ಬಗ್ಗೆ ತನಿಖೆ ನಡೆಸಿ, ಏನೋ ಇದು ಹಿಂದೂ ಮುಸ್ಲಿಮರ ಒಂದು ಗಲಭೆಗೆ ಕಾರಣವಾಗಬಹುದು ಅಂಥೇಳಿ ಇವರು ತನಿಖೆ ನಡೆಸಿ ಅಂಥೇಳಿ ಜಿಲ್ಲಾಧಿಕಾರಿಗೆ ಆದೇಶ ಕೊಡ್ತಾರೆ. ಯಾರು? ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್. ಮುಖ್ಯಮಂತ್ರಿಯವರು ಅವರ ತಮ್ಮ ಸಹಾಯ ಅಧಿಕಾರಿ ಒಬ್ಬರು ಇರ್ತಾರೆ, ಅವರು ಗುರುದತ್ ಸಿಂಗ್ ಅಂತೇಳಿ. ಅವರನ್ನು ನೀವು ಅಲ್ಲೇ ಹೋಗಿ ಅಲ್ಲೊಂದು 2 ದಿವಸ ಇದ್ದು ಅದನ್ನು ಅಲ್ಲಿನ ಒಂದು ಚಟುವಟಿಕೆಗಳನ್ನ ಗಮನಿಸಿ ನಮಗೆ ಒಂದು ರಿಪೋರ್ಟ್ ಕೊಡಿ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ಈ ಗುರುದತ್ ಸಿಂಗ್ ಅಲ್ಲಿ ಹೋಗಿ ಅಯೋಧ್ಯೆಯಲ್ಲಿ ಒಂದು 3-4 ದಿವಸ ಇದ್ದು ಅವರು ಅಲ್ಲಿ ಏನೇನು ನಡೀತಾ ಇದೆ ಅಂತದನ್ನೆಲ್ಲ ಪರಿಶೀಲಿಸಿ ಆಮೇಲೆ ಒಂದು ವಿಸ್ತೃತವಾದ ವರದಿಯನ್ನು ತಯಾರು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸ್ತಾರೆ. ಅದರಲ್ಲಿ ಏನಾಗಿತ್ತು ಅಂದರೆ, ಹೌದು, ಐತಿಹಾಸಿಕವಾಗಿ ಈ ಜನರ ನಂಬಿಕೆಯ ಪ್ರಕಾರ ಇದು ರಾಮನ ಜನ್ಮಸ್ಥಳ, ಹಾಗಾಗಿ ಅಲ್ಲಿನ ರಾಮನ ಬಾಲ ರಾಮನ ಒಂದು ಮೂರ್ತಿಯನ್ನು ಇಟ್ಟು ಪೂಜಿಸುತ್ತಾರೆ. ಅದಕ್ಕೆ ಮುಸ್ಲಿಮರು ಅಬ್ಜೆಕ್ಷನ್ ತಗೊಂಡು ಅಲ್ಲಿ ಪೂಜೆ ನಡೆಯುವಾಗ ಅಲ್ಲಿ ಬಂದು ಅವರು ಕುತ್ಕೊಳ್ತಾರಂತೆ. ಹಾಗೆ ಈ ಥರ ಒಂದು ಉಲ್ಲಂಘನೆ ನಡೀತಾ ಇದೆ ಅಂತೇಳಿ ಆವಾಗ ಆ ಜಿಲ್ಲಾಧಿಕಾರಿ ಏನು ಮಾಡಿಬಿಡ್ತಾರೆ, ಅವರು ಇನ್ನೊಂದು ಆಜ್ಞೆ ಹೊರಡಿಸ್ತಾರೆ. ಈ ಒಂದು ವಿಗ್ರಹ ಏನಿದೆ, ರಾಮ ಮಂದಿರ ಏನು ಅವರು ಹಂಗಾಮಿಯಾಗಿ ಕಟ್ಕೊಂಡಿದ್ದಾರೆ, ಅದನ್ನು ದೊಡ್ಡ ದೇವಸ್ಥಾನವಾಗಿ ಕಟ್ಟಬೇಕು. ಆಮೇಲೆ ಆ ದೇವಸ್ಥಾನದ 500 ಮೀಟರಿನ ಸುತ್ತಳತೆಯಲ್ಲಿ ಯಾವ ಮುಸ್ಲಿಮರು ಪ್ರವೇಶ ಮಾಡಬಾರದು ಅಂಥೇಳಿ ಒಂದು ಆದೇಶವನ್ನು ಹೊರಡಿಸ್ಬಿಡ್ತಾರೆ. ಇದು ರಾಜಕೀಯ ವಲಯಗಳಲ್ಲಿ ಒಂದು ದೊಡ್ಡ ಅಲೆಯಾಗಿ ಸೃಷ್ಟಿಯಾಗುತ್ತೆ. ಮತ್ತು ಈ ವಿಷಯ ನೆಹರುವರೆಗೂ ತಲುಪಿಬಿಡುತ್ತೆ. ಈಗೊಂದು ಆದೇಶ ಹೊರಡಿಸ್ಬಿಟ್ಟಿದ್ದಾರಂತೆ, 500 ಮೀಟರ್ ಒಳಗಡೆ ಯಾವ ಹಿಂದೂಯೇತರರಿಗೆ ಪ್ರವೇಶವಿಲ್ಲ. ಆಗ ನೆಹರು ಕೆಂಡಾಮಂಡಲವಾಗಿಬಿಡ್ತಾರೆ. ಜಿಲ್ಲಾಧಿಕಾರಿಗೆ ಎಷ್ಟು ಧೈರ್ಯ ಅಂತೇಳಿ ಕೂಡಲೇ ಆ ಆದೇಶವನ್ನು ಹಿಂಪಡಿಬೇಕು ಅಂತ ಮತ್ತೆ ಇನ್ನೊಂದು ಆಜ್ಞೆ ಮಾಡ್ತಾರೆ. ಅದಕ್ಕೆ ಈ ಜಿಲ್ಲಾಧಿಕಾರಿ ಕೆ.ಕೆ ನಾಯರ್ ಅವರು ಖಂಡಿತವಾಗೂ ನಾನು ಆ ಆಜ್ಞೆಯನ್ನು ಆದೇಶ ಹಿಂಪಡೆಯಲ್ಲ ಅಂತ ಹೇಳಿಬಿಡ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇವತ್ತಿಗೂ ಆ ಆದೇಶ ಲಾಗು ಇದೆ. ಅಂದರೆ ಯಾರೂ ಆ ಆದೇಶವನ್ನು ತೆಗೆದಿಲ್ಲ. ಇದು ಒಂದು ಆಶ್ಚರ್ಯಕರವಾದ ಸಂಗತಿ. ಮುಂದೆ ನೆಹರು ಅವರಿಗೆ ಒಂದಿಷ್ಟು ಕಿರುಕುಳ ಕೊಡೋಕ್ಕೆ ಶುರು ಮಾಡಿಬಿಡ್ತಾರೆ. ಮೊದಲೇ ಜಿಲ್ಲಾಧಿಕಾರಿ ಅಲ್ವಾ, ಅವರಿಗೆ ಏನಾದರೂ ನೆವ ತಕ್ಕೊಂಡು ನಿಮ್ಮನ್ನು ವಜಾ ಮಾಡಿಬಿಡ್ತೀವಿ ಅನ್ನೋ ಒಂದು ಹೆದರಿಕೆಯನ್ನು ಕೊಟ್ಟೇ ಬಿಡ್ತಾರೆ. ಮುಂದೆ ಕೆಲವು ವರ್ಷಗಳ ನಂತರ ವಜಾನೂ ಮಾಡಿಬಿಡ್ತಾರೆ ಅವರು, ಜಿಲ್ಲಾಧಿಕಾರಿ you are dismissed from service ಅಂತೇಳಿ. ಇವರು ಬರೀ ICS ಮಾಡ್ಕೊಂಡಿದ್ದೇ ಅಲ್ಲ, ಇಂಗ್ಲೆಂಡ್ನಲ್ಲಿದ್ದಾಗ ಇವರು ಬ್ಯಾರಿಸ್ಟರ್ ಕೂಡ ಆಗಿದ್ದರು. ಹಾಗಾಗಿ ಇವರು ಅಲಹಾಬಾದ್ ಹೈಕೋರ್ಟಿನಲ್ಲಿ ಮೊರೆ ಹೋಗಿ ಇವರು ಅರ್ಜಿ ಹಾಕಿ ಇವರು ತಮ್ಮ ಕೇಸನ್ನು ತಾವೇ ವಾದ ಮಂಡಿಸಿ ಆ ಕೇಸ್ನಲ್ಲಿ ಜಯಗಳಿಸ್ಬಿಡ್ತಾರೆ. ಅಲಹಾಬಾದ್ ಹೈಕೋರ್ಟ್ ಏನು ಹೇಳುತ್ತೆ, ಇವರನ್ನು ಮತ್ತೆ ವಾಪಸ್ ಅಯೋಧ್ಯೆಗೆ ಕಳಿಸ್ಬೇಕು, ಇವರು ಅಯೋಧ್ಯೆಯ ಜಿಲ್ಲಾಧಿಕಾರಿಯಾಗೇ ಮುಂದುವರಿಬೇಕು ಅನ್ನೋ ಆದೇಶ ಕಳಿಸಿದಾಗ ಇವರು ವಾಪಸ್ ಬಂದು ಅಲ್ಲಿಯ ಜಿಲ್ಲಾಧಿಕಾರಿಯ ಒಂದು ಸ್ಥಾನವನ್ನು ಮತ್ತೆ ಗ್ರಹಿಸ್ತಾರೆ. ಇಷ್ಟೊತ್ತಿಗಾಗಲೇ ಅವರು ಅಯೋಧ್ಯೆ ತುಂಬ ಜನಪ್ರಿಯರಾಗಿರ್ತಾರೆ. ಯಾಕಂದರೆ ಅಷ್ಟೊಂದು ಜನಗಳಿಗೆ ಒಂದು ಜನೋಪರಾಗಿ ಕಾರ್ಯ ಕೆಲಸಗಳನ್ನು ಮಾಡ್ಕೊಂಡಿದ್ರಿಂದ ಅಯೋಧ್ಯೆಯ ಜನ ಹೇಳ್ತಾರೆ ಇವರಿಗೆ, ನೀವು ಚುನಾವಣೆಗೆ ನಿಂತ್ಕೊಂಬಿಡಿ, ನೀವು ಬಿಟ್ಟುಬಿಡಿ ಸರ್ವೀಸು, ನೀವು ಚುನಾವಣೆಗೆ ನಿಂತ್ಕೊಂಬಿಡಿ ಅಂತ ಹೇಳ್ತಾರೆ. ಇಲ್ಲ, ನಾನು ಸರ್ವೀಸಲ್ಲಿ ಮುಂದುವರಿತೀನಿ. ಆವಾಗ ಏನು ಯೋಚನೆ ಮಾಡ್ತಾರೆ, ಯಾಕಂದರೆ ಮುಂದೆ ಈ ಕಾಂಗ್ರೆಸ್ ಪಕ್ಷದ ಒಂದು ಕಿರುಕುಳ ನನಗೆ ತಪ್ಪಿದ್ದಲ್ಲ ಅಂತ ಹೇಳಿ ಅವರ ಶ್ರೀಮತಿ ಶಕುಂತಲಾ ನಾಯರ್ ಅವರನ್ನು ಚುನಾವಣೆಗೆ ನಿಲ್ಲಿಸ್ಬಿಡ್ತಾರೆ. ಆವಾಗ ರಾಜಕೀಯ ಅಲ್ಲ ಹೇಗಿತ್ತು ದೇಶದಲ್ಲಿ ಅಂದರೆ, ಕಾಂಗ್ರೆಸ್ ಬಿಟ್ಟರೆ ಇನ್ನೊಂದು ಪಕ್ಷದ ಅಭ್ಯರ್ಥಿಗಳು ಯಾರೂ ಗೆಲ್ತಿರಲಿಲ್ಲ. ಎಕ್ಸೆಪ್ಟ್ ಅಯೋಧ್ಯೆಯಲ್ಲಿ ಮಾತ್ರ ಕಾಂಗ್ರೆಸ್ ಅಭ್ಯರ್ಥಿ ಸೋತು ಶಕುಂತಲಾ ನಾಯರ್ ಅವರು ಗೆದ್ದು ಬಿಡ್ತಾರೆ. ಇದು ಇನ್ನೊಂದು ದೊಡ್ಡ ಆಘಾತ ಕಾಂಗ್ರೆಸ್ ಮತ್ತು ನೆಹರೂಗೆ. ಇನ್ನೊಂದು ವಿಚಿತ್ರ ಏನು ಅಂದರೆ, ಇವರ ಒಂದು ಜನಾಭಿಪ್ರಾಯ ಎಷ್ಟು ಒಳ್ಳೆಯದಾಗಿತ್ತು ಅಂದರೆ, ಇವರ ಡ್ರೈವರ್ ಕೂಡ ಒಂದು ಪಂಚಾಯತಿ ಎಲೆಕ್ಷನಲ್ಲಿ ನಿಂತು ಗೆದ್ದುಬಿಟ್ಟಿರ್ತಾನೆ. ಅಷ್ಟೊಂದು ಇವರು ಒಂದು ಸದ್ಭಾವನೆಯ ಒಂದು ಪರಿಸರವನ್ನು ಉಂಟು ಮಾಡಿರ್ತಾರೆ. ಸೊ ಹೀಗಾಗಿ ಇವರು ಒಂದು ದಿವಸ ನಿರ್ಧಾರ ಮಾಡಿಬಿಡ್ತಾರೆ, ನಾನು ಜಿಲ್ಲಾಧಿಕಾರಿಯಾಗಿ ಮುಂದುವರಿಯಲ್ಲ, ನಾನು ರಾಜಕೀಯಕ್ಕೆ ಪೂರ್ಣಾವಧಿಯಾಗಿ ಪ್ರವೃತ್ತನಾಗಿಬಿಡ್ತೀನಿ ಅಂತೇಳಿ ಅವರು ICSಗೆ ರಾಜೀನಾಮೆ ಕೊಟ್ಟು ಇವರು ಪೂರ್ತಿ ರಾಜಕೀಯ ಇಳಿದು ಬಿಡ್ತಾರೆ. ಮತ್ತು ಕೆ.ಕೆ ನಾಯರ್ ಮತ್ತು ಶ್ರೀಮತಿ ನಾಯರ್ ಇಬ್ಬರು ಒಂದೊಂದು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಮುಂದೆ ಇವರು ಬಹಳ ಸಕ್ರಿಯವಾಗಿ ಅಲ್ಲಿನ ಜನಗಳಿಗೆ ಎಲ್ಲ ಥರದ ಸಹಾಯ ನೀಡಿ ಇವರು ಅರ್ಧ ಸಮಯ ರಾಜಕೀಯ ವ್ಯಕ್ತಿಯಾಗಿ ಮುಂದುವರೆದರೂ ಇನ್ನು ಅರ್ಧ ಸಮಯ ಬ್ಯಾರಿಸ್ಟರ್ ಆಗಿ, ವಕೀಲರಾಗಿ ಜನರ ಕೇಸುಗಳನ್ನು ಗೆಲ್ಲಿಸ್ಕೊಡ್ತಾ ಹೋಗ್ತಾರೆ. ಹೀಗೆ ಇವರು ಬಹಳ ಪ್ರಸಿದ್ಧಿ ಪಡೆದ ಒಂದು ಐತಿಹಾಸಿಕ ವ್ಯಕ್ತಿ. ಆದರೆ ಬರ್ತಾ ಬರ್ತಾ ಕಾಲಕ್ರಮೇಣ ಜನಗಳು ಮತ್ತು ನಮ್ಮ ಇತಿಹಾಸ ಬರೆದವರು ಇವರ ಬಗ್ಗೆ ಎಲ್ಲೂ ಬರೆಯೋಕೆ ಹೋಗಲಿಲ್ಲ, ಹೇಳೋಕ್ಕೂ ಹೋಗಲಿಲ್ಲ. ಆಮೇಲೆ ಇಷ್ಟಕ್ಕೆ ಇವರಿಗೆ ಕಿರುಕುಳ ತಪ್ಪಿಲ್ಲದಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರು ಸಹ ಇವರಿಗೆ ಕಿರುಕುಳ ಕೊಡೋಕ್ಕೆ ಶುರು ಮಾಡಿಬಿಡ್ತಾರೆ, ಸೆರೆಮನೆಗೆ ತಳ್ಳಿಬಿಡ್ತಾರೆ ಯಾವುದೋ ಒಂದು ಸಬೂಬು ಹೇಳಿಬಿಟ್ಟು. ಆ ತುರ್ತು ಪರಿಸ್ಥಿತಿಯಲ್ಲೂ ಅಯೋಧ್ಯೆಯ ಜನ ಎಷ್ಟು ರಾಜಾರೋಷವಾಗಿ ಇವರ ಬಂಧನವನ್ನು ವಿರೋಧಿಸಿ ಹೋರಾಡಿದರು ಅಂದರೆ ಇದು ಎಲ್ಲಿ ಮುಂದೆ ದೊಡ್ಡ ಇಶ್ಯೂ ಆಗಿಬಿಡುತ್ತೋ ಅಂತೇಳಿ ಇವ್ರನ್ನ ಜೈಲಿನಿಂದ ಬಿಡುಗಡೆ ಮಾಡಿಬಿಡ್ತಾರೆ. ಹೀಗೆ ತಮ್ಮ ಜೀವನವನ್ನು ಬಹಳ ಸಾರ್ಥಕವಾಗಿ ನಡೆಸಿಕೊಂಡು ಹೋದ ವ್ಯಕ್ತಿ 7ನೇ ಸೆಪ್ಟೆಂಬರ್ 1977ರಂದು ರಾಮನ ಪಾದವನ್ನು ಸೇರಿಬಿಡ್ತಾರೆ. ಇವರು ಏನು ಕನಸು ಕಂಡಿದ್ದರು, ರಾಮ ಮಂದಿರದ ಒಂದು ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋದು ಈಗ ಅದು ನನಸಾಗ್ತಾ ಇದೆ. ಮತ್ತು 22 ಇದೇ ತಿಂಗಳು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯೂ ಆಗ್ತಾ ಇರೋದು ಎಲ್ಲ ಸಂತೋಷದ ವಿಷಯ. ಧನ್ಯವಾದಗಳು.